ಇದು ಪ್ರಜ್ವಲ್ ದೇವರಾಜ್ ಅವರ Sci-fi Thriller movie ಆಗಿದೆ. ಈ ಸಿನಿಮಾ ಮೊದಲೇ ತೆಲುಗು ಹಾಗೂ ಇಂಗ್ಲೀಷ್ನಲ್ಲಿ ರಿಲೀಸ್ ಆಗಿದೆ ಅಂತೆ. ನೀವು ಏನಾದರೂ ಈ ಮೂವಿನ ನೋಡಿದರೆ ನನಗೆ ಆ ಮೂವಿಯ ಹೆಸರು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿಲ್ಲ ಅಂದರೆ ಈಗಲೇ ಚಿತ್ರಮಂದಿರಕ್ಕೆ ಹೋಗಿ ಗಣ ಸಿನಿಮಾವನ್ನು ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತೀನಿ. 1993ರಲ್ಲಿ ಇರೋ ವೇದಿಕಾ ಅಂದರೆ ಸುಜಾತ ಅವರು ಮತ್ತು 2022ರಲ್ಲಿ ಇರೋ ಪ್ರಜ್ವಲ್ ಅಂದರೆ ಗಣ ಲ್ಯಾಂಡ್ಲೈನ್ ಟೆಲಿಫೋನ್ ಮೂಲಕ ಮಾತಾಡ್ತಾರೆ ಈ ಸಿನಿಮಾದಲ್ಲಿ. ಇದು ಹೇಗೆ ಸಾಧ್ಯ? ಸುಮಾರು 25 ವರ್ಷಗಳ ಹಿಂದೆ ಟೈಮ್ಲೈನಲ್ಲಿ ಇರೋ ವ್ಯಕ್ತಿಗಳು ಮತ್ತು ಪ್ರೆಸೆಂಟ್ ಟೈಮ್ಲೈನ್ ಅಲ್ಲಿ ಇರೋ ವ್ಯಕ್ತಿಗಳು ಕನೆಕ್ಷನ್ ಹೇಗೆ ಎಂಬುದನ್ನು ಈ Sci-fi Thriller ಗಣ ಮೂವಿನ ನೋಡಿ ತಿಳಿದುಕೊಳ್ಳಬೇಕು ಅಂತ ಹೇಳ್ತೀನಿ. ವೇದಿಕಾ ಹಾಗೂ ಪ್ರಜ್ವಲ್ ಅವರು ಏನಾದರೂ ಸಂಬಂಧ ಇದೆಯಾ ಈ ಸಿನಿಮಾದಲ್ಲಿ? ಆ ಸಂಬಂಧ ಎಷ್ಟು ಕನೆಕ್ಟ್ ಆಗಿದೆ ಅಂತ ಸಿನಿಮಾ ನೋಡಿ ತಿಳಿಸಿ. ಪ್ರಜ್ವಲ್ ದೇವರಾಜ್ ಅವರು ತಮ್ಮ ಸಿನಿಮಾ ಲೈನಪ್ಸನ್ನು ತುಂಬಾ ಇಂಪ್ರೂವ್ ಮಾಡ್ತಾ ಹೋಗ್ತಾ ಇದ್ದಾರೆ ಅಂತ ಹೇಳಬೇಕು. ಈ ಸಿನಿಮಾದ ಸ್ಕ್ರಿಪ್ಟ್ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈ ಸಿನಿಮಾದ ಮೇನ್ ಹೈಲೈಟ್ ಅಂದರೆ ಇದರ ಸ್ಕ್ರೀನ್ ಪ್ಲೇ. ಹೌದು, ಸಖತ್ ಕನ್ಫ್ಯೂಸಿಂಗ್ ಆಗಿ ಮತ್ತು ಇಂಟ್ರೆಸ್ಟಿಂಗ್ ಆಗಿ ಇತ್ತು ಅಂತಲೇ ಹೇಳಬೇಕು. ವೇದಿಕಾ ಅವರು ತುಂಬಾ ಎಂಗೇಜಿಂಗ್ ಆಗಿ ಅಭಿನಯಿಸಿದ್ದಾರೆ ಈ ಸಿನಿಮಾದಲ್ಲಿ. ಶಿವರಾಜ್ KR ಪೇಟೆ ಅವರ ಕ್ಯಾರೆಕ್ಟರ್ ಅಷ್ಟೇನೂ ಇಂಪ್ಯಾಕ್ಟ್ ಮಾಡಿಲ್ಲ ಈ ಸಿನಿಮಾದಲ್ಲಿ. ಹೌದು, ಈ ಸಿನಿಮಾದಲ್ಲಿ ಅವರು ಪ್ರಜ್ವಲ್ ದೇವರಾಜ್ ಅವರ ಗೆಳೆಯನಾಗಿ ಕಾಣಿಸಿಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಶಿವರಾಜ್ KR ಪೇಟೆ ಅವರು ಅಷ್ಟೇನು ಕಾಮಿಡಿ ಏನು ಕಂಡಿಲ್ಲ ಈ ಸಿನಿಮಾದಲ್ಲಿ ಅಂತಲೇ ಹೇಳಬೇಕು. ರವಿ ಕಾಳೆ ಅವರ ಪಾತ್ರ ಗಣ ಮುಂದೆನೇ ಇದ್ದರೂ ಅದನ್ನು ಕಂಡುಹಿಡಿಯೋಕೆ ಗಣನಿಗೆ ಸಾಧ್ಯನೇ ಆಗೋದಿಲ್ಲ ಕೊನೆಯವರೆಗೂ. ಕೊನೆಯದಾಗಿ ಹೇಳೋದಾದರೆ ಪಾಸ್ಟ್ ಮತ್ತು ಪ್ರೆಸೆಂಟ್ ಇರೋ ಕನೆಕ್ಷನ್ ತುಂಬಾ ಚೆನ್ನಾಗಿತ್ತು. ಆದರೆ ಕೆಲವೊಂದು ಲಾಜಿಕ್ ಇಲ್ಲ ಅಂತ ಅನಿಸಿತ್ತು. ಈ ತರಹದ ಹೊಸ ಕಾನ್ಸೆಪ್ಟ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಇನ್ನೂ ಹೊಸ ಹೊಸ ಸಿನಿಮಾಗಳು ಬರಲಿ ಎಂದು ಕೇಳಿಕೊಳ್ಳುತ್ತೇನೆ. ಪ್ರಜ್ವಲ್ ದೇವರಾಜ್ ಅವರಿಗೆ ಈ ಸಿನಿಮಾದ ಮೂಲಕ ಒಳ್ಳೆಯ ಹೆಸರು ಬರಲಿ ಅಂತ ಕೇಳ್ತೀನಿ. ನೀವೇನಾದರೂ ಥ್ರಿಲ್ಲರ್ ಮೂವಿನ ನೋಡೋಕ್ಕೆ ಇಷ್ಟಪಡೋರಾದರೆ ಈ ಸಿನಿಮಾನ ಖಂಡಿತ ಥಿಯೇಟರಲ್ಲೇ ಹೋಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ರಿವ್ಯೂನ ಬಗ್ಗೆ ನಿಮಗೇನು ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಹೀಗೆ ನಮ್ಮ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಸಿನಿಮಾದಲ್ಲಿ ಇನ್ನೊಬ್ಬರು ಹೀರೋಯಿನ್ ಇದ್ದಾರೆ. ಅವರು ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ಕೊಂಡಿದ್ದಾರೆ ಅಂತಲೇ ಹೇಳಬೇಕು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.